ಕೂಜಂತಂ ರಾಮರಾಮೇತಿ ಮಧುರ ಮಧುರಾಕ್ಷರಂ ಅರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಈ ಸುಂದರವಾದ ರೂಪಕ ಅಲಂಕಾರದಿಂದ ಕೂಡಿದ ವಾಲ್ಮೀಕಿ ಮುನಿಯನ್ನು ವಂದಿಸುವ ನಮಸ್ಕರಿಸುವ ಶ್ಲೋಕವು ಬುಧಕೌಶಿಕ ಮುನಿಯು ರಚಿಸಿರುವ ಶ್ರೀರಾಮ ರಕ್ಷಾ ಸ್ತೋತ್ರದಲ್ಲಿದೆ. ಇದರ ಅರ್ಥ, ಕಾವ್ಯವೆಂಬ ಮರದ ಮೇಲೆ ಕುಳಿತು ರಾಮ ರಾಮ ಎಂದು ಕೂಜಂತಂ ಹಕ್ಕಿಯ ಇಂಪಾದ ಧ್ವನಿಯು ಹಾಡುತ್ತಿರುವ ವಾಲ್ಮೀಕಿ ಎಂಬ ಕೋಗಿಲೆಗೆ ಒಂದೇ ನಮಸ್ಕಾರ ಎಂದು. ವಾಲ್ಮೀಕಿ ಎಂಬ ಋಷಿಯು Ramayana ಮಹಾಕಾವ್ಯದ ಕರ್ತೃ. ವಾಲ್ಮೀಕಿಯನ್ನು ಆದಿಕವಿ ಎಂದು ಕರೆಯಲಾಗಿದೆ. ಶ್ರೀರಾಮ ಹಾಗೂ ಸೀತಾದೇವಿಯ ಕಥೆಯೇ Ramayana. ಸ್ವಾರಸ್ಯವಾದ ಒಂದು ಸಂಗತಿ ಎಂದರೆ, ಶ್ರೀರಾಮನೇ Ramayana ದ ಕತೆ ಕೇಳಿ ಸಂತೋಷಪಟ್ಟನು. ಶ್ರೀರಾಮನ ಮುಂದೆ ಆ ಕಥೆಯನ್ನು ಪದ್ಯ ರೂಪದಲ್ಲಿ ಇಂಪಾಗಿ ಹಾಡಿದವರು ಇಬ್ಬರು ಹುಡುಗರು, ಅವರೇ ಲವಕುಶರು. ಅವರು ತನ್ನ ಮಕ್ಕಳೆಂದು ಶ್ರೀರಾಮನಿಗೆ ತಿಳಿದಿರಲಿಲ್ಲ. Ramayana ವನ್ನು ಬರೆದು ಲವಕುಶರಿಗೆ ಹೇಳಿಕೊಟ್ಟವರು ಒಬ್ಬ ದೊಡ್ಡ ಋಷಿ ವಾಲ್ಮೀಕಿ. ವಾಲ್ಮೀಕಿ Ramayana ವು ಸುಮಾರು ಇಪ್ಪತ್ನಾಲ್ಕು ಸಾವಿರ ಸಂಸ್ಕೃತ ಶ್ಲೋಕಗಳಿಂದ ಕೂಡಿದ್ದು, ಇದನ್ನು ಹಾಡಲೂಬಹುದು. ಹಾಗೆ ನೋಡಿದಾಗ ಇದು ಕೋಗಿಲೆಯ ಧ್ವನಿಯಂತೆ ಕಿವಿಗೆ ಬಹು ಇಂಪಾಗಿ ಇರುತ್ತದೆ. ಆದ್ದರಿಂದ ಅದನ್ನು ಬರೆದ ಮಹಾಕವಿ ವಾಲ್ಮೀಕಿಯನ್ನು ಕವಿ ಕೋಗಿಲೆ ಎಂದು ಕರೆಯುತ್ತಾರೆ. ವಾಲ್ಮೀಕಿ ಎಂಬ ಕೋಗಿಲೆಯು ಕವಿತೆ ಎಂಬ ಮರವನ್ನು ಏರಿ ಕುಳಿತಿದೆಯಂತೆ. ಅದು ರಾಮ ರಾಮ ಎಂದು ಇಂಪಾಗಿ ಹಾಡುತ್ತಿದೆಯಂತೆ. ವಾಲ್ಮೀಕಿ Ramayana ವನ್ನು ಓದುವವರು ಮೊದಲು ಈ ವಾಲ್ಮೀಕಿ ಕೋಗಿಲೆಗೆ ನಮಸ್ಕರಿಸುತ್ತಾರೆ, ನಂತರ Ramayana ವನ್ನು ಓದುತ್ತಾರೆ. ಇಂತಹ Ramayana ವನ್ನು ಆದಿಕಾವ್ಯ ಎಂದು ಹಾಗೂ ಅದನ್ನು ರಚಿಸಿರ್ತಕ್ಕಂಥ ವಾಲ್ಮೀಕಿಯನ್ನು ಆದಿಕವಿ ಎಂದು ಕರೆಯುತ್ತಾರೆ. ವಾಲ್ಮೀಕಿ ಜೀವನದ ಕುರಿತು ಬಹಳಷ್ಟು ಸ್ವಾರಸ್ಯಕರವಾದ ದಂತಕಥೆಗಳಿದ್ದು, ಅದರ ಒಂದು ಉಪಕಥೆಯ ಪ್ರಕಾರ ವಾಲ್ಮೀಕಿಯು ಮೊದಲು ರತ್ನಾಕರನಾಗಿದ್ದು, ಕಾಡಿನಲ್ಲಿ ನಾರದರ ಉಪದೇಶದಿಂದ ಜ್ಞಾನೋದಯವಾಗುತ್ತದೆ. ಅಲ್ಲದೆ ಇನ್ನೊಂದು ಕಥೆಯ ಪ್ರಕಾರ ವಾಲ್ಮೀಕಿ ಮಹರ್ಷಿಗಳು ಪ್ರಚೇತಸ ಮುನಿಯ ಮಗ. ಹೀಗಾಗಿ ಅವರಿಗೆ ಪ್ರಾಚೇತಸ ಎಂಬ ಹೆಸರಿದ್ದು, ಪರಮಾತ್ಮನನ್ನು ಕುರಿತು ಬಹಳ ವರ್ಷಗಳ ಕಾಲ ತಪಸ್ಸು ಮಾಡುತ್ತಿದ್ದಾಗ ಅವರ ಸುತ್ತ ಹುತ್ತ ಬೆಳೆಯುತ್ತದೆ. ಸಂಸ್ಕೃತದಲ್ಲಿ ವಲ್ಮಿಕ ಎಂದರೆ ಹುತ್ತ. ಈ ಹುತ್ತವನ್ನು ಛೇದಿಸಿಕೊಂಡು ಹೊರಗೆ ಬಂದಿದ್ದರಿಂದ ವಾಲ್ಮೀಕಿ ಎಂಬ ಹೆಸರು ಬಂದಿದೆ ಎಂಬುದು ಪ್ರಚಲಿತ. ವಾಲ್ಮೀಕಿಯರ ಜೀವನ ಚರಿತ್ರೆ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ಮೇಲೆ ಕಾಣಿಸ್ತಕ್ಕಂಥ I button ಅನ್ನು ಪ್ರೆಸ್ ಮಾಡಿ ಅವರ ಜೀವನ ಚರಿತ್ರೆಯನ್ನು ನೋಡಬಹುದು. ಅಲ್ಲದೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಅವರ ಜೀವನ ಚರಿತ್ರೆಯ ಸಂದೇಶವನ್ನು ಸಾರಿಸ್ತಕ್ಕಂಥ ವಿಡಿಯೋ ಒಂದು ಲಿಂಕ್ ಅನ್ನು ಕೂಡ ನೀಡಲಾಗಿದೆ, ಅದನ್ನು ಕೂಡ ವೀಕ್ಷಿಸಬಹುದು.
ಒಮ್ಮೆ ವಾಲ್ಮೀಕಿ ಋಷಿಯು ತಮಸಾ ನದಿ ತೀರದಲ್ಲಿ ಧ್ಯಾನ ಮಾಡುತ್ತಿರುವಾಗ ಸಂತೋಷವಾಗಿ ಹಾಡು ಹಾರಾಡುತ್ತಿದ್ದ ಕ್ರೌಂಚ ಪಕ್ಷಿಯ ಜೋಡಿಯನ್ನು ಬೇಟೆಗಾರನೊಬ್ಬ ಒಂದು ಬಾಣ ಹೂಡಿ ಗಂಡು ಹಕ್ಕಿಯನ್ನು ಕೊಂದು ಬಿಡುತ್ತಾನೆ. ಅದರ ಸಂಗಾತಿ ಹೆಣ್ಣು ಹಕ್ಕಿಯು ಸಂಕಟದಿಂದ ಕೂಗಲಾರಂಭಿಸುತ್ತದೆ. ಈ ಹೃದಯ ವಿದ್ರಾವಕ ಸನ್ನಿವೇಶಗಳನ್ನು ನೋಡಿ ಕರುಣೆ, ದುಃಖ, ಕೋಪಗಳಿಂದ ಮಹರ್ಷಿಗಳು ಬೇಟೆಗಾರನನ್ನು ಶಪಿಸುವಾಗ ಶೋಕದಿಂದ ವಾಕ್ಯವನ್ನು ಶ್ಲೋಕರೂಪದಲ್ಲಿ ಉದ್ಗರಿಸುತ್ತಾರೆ. ಅದೇನೆಂದರೆ, ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಹಮ ಶಾಶ್ವತೀ ಸಮ ಯತ್ಕೌ ಮಿಥುನಾಧೇಕಮವಧಿ ಕಾಮಮೋಹಿತಂ ಎಂಬ ಶ್ಲೋಕವು ಗದ್ಯ ರೂಪದಲ್ಲಿರದೆ ಪ್ರಾಸಬದ್ಧವಾಗಿ ಲಯ ಛಂದಸ್ಸುಗಳಿಂದ ಕೂಡಿತ್ತು. ಇದರ ಅರ್ಥ, ಅಕಾರಣವಾಗಿ ಹಕ್ಕಿಯನ್ನು ಕೊಂದ ಈ ಅನ್ಯಾಯಿ, ನಿನ್ನ ಪಾಪದ ಫಲವಾಗಿ ನೀ ಕೂಡಲೇ ಸಾಯಿ ಎಂದು. ಈ ಘಟನೆ Ramayana ರಚನೆಗೆ ಪ್ರೇರಣೆಯಾಯಿತು. ಆ ವೇಳೆಗೆ ಬ್ರಹ್ಮದೇವ ಮಹರ್ಷಿಗಳು ಆಶ್ರಮಕ್ಕೆ ಬಂದು ಇದೇ ಶ್ಲೋಕ ರೂಪದಲ್ಲಿ Ramayana ಕಾವ್ಯ ರಚಿಸಲು ಹೇಳುತ್ತಾರೆ. ನಾರದರು ತಮಗೆ ಸಂಗ್ರಹಿತವಾಗಿ ಹೇಳಿದ್ದ ಶ್ರೀರಾಮನ ಕಥೆಯನ್ನು ವಾಲ್ಮೀಕಿ ಮಹರ್ಷಿಗಳು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನೊಳಗೊಂಡ ಮಹಾಕಾವ್ಯವಾಗಿ ಬರೆದರು. ಇದರಲ್ಲಿ ನಿಸರ್ಗ, ವನ, ಅರ್ಥ, ರಾಮೋಪಾಖ್ಯಾನ ಒಳಗೊಂಡ ಇಪ್ಪತ್ತು ಅಧ್ಯಾಯಗಳನ್ನು ಛಂದಸ್ಸಿನಲ್ಲಿ ಬರೆದ Ramayana ವು ಮಾನವೀಯ ಮೌಲ್ಯಗಳನ್ನೊಳಗೊಂಡ ಮಹಾಗ್ರಂಥವಾಗಿದೆ. ಬಾಲಕಾಂಡ, ಅಯೋಧ್ಯಾಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಹಾಗೂ ಉತ್ತರಾಖಂಡ ಎಂಬ ಏಳು ಕಾಂಡಗಳನ್ನೊಳಗೊಂಡ ಮಹಾಕಾವ್ಯ Ramayana ವಾಗಿದೆ. ಇಂತಹ ಶ್ರೇಷ್ಠ ಮಹಾಕಾವ್ಯವನ್ನು ರಚಿಸಿದ ಮಹರ್ಷಿ ವಾಲ್ಮೀಕಿಯ ಜಯಂತಿ ದಿನವಾದ ಇಂದು ಅವರನ್ನು ವಂದಿಸುತ್ತಾ Ramayana ವಿರುವವರೆಗೂ ವಾಲ್ಮೀಕಿ ಅಮರ ಎಂದು ಹೇಳುತ್ತಾ ವಿಜೃಂಭಣೆಯಿಂದ ಅವರ ಜಯಂತಿಯನ್ನು ಆಚರಿಸೋಣ. ಎಲ್ಲರಿಗೂ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ಧನ್ಯವಾದಗಳು.